ಪ್ರಕ್ಷಾಳನಕ್ಕೋಸ್ಕರ ಇದನ್ನ ಲಿಂಗಗಳು ಸ್ಥಾಪನೆ ಮಾಡ್ತಾರೆ.
ನಾವೀಗ ಗುಜರಾತ್ನ ನಿಷ್ಕಳಂಕ ಮಹಾದೇವರ ಸನ್ನಿಧಾನದಲ್ಲಿ ಇದ್ದೀವಿ. ಇದ್ರ ಬಗ್ಗೆ ಹೇಳ ಏನು ಹೇಳ್ಬೇಕಂದ್ರೆ, ಇದು ಮಹಾಸಮುದ್ರ. ಈ ಸಮುದ್ರದಲ್ಲಿ ಬೆಳಿಗ್ಗೆ ಐದು ಗಂಟೆ, ಸಾಯಂಕಾಲ ಐದು ಗಂಟೆ, ರಾತ್ರಿ ಐದು ಗಂಟೆ ಈ ರೀತಿ ಸಮುದ್ರ ಹಿಂದಕ್ಕೆ ಹೋದಾಗ ಭಕ್ತಾದಿಗಳು ಬಂದು ಇಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಪಾಂಡವರು ತಾವು ಮಾಡಿದ ತಪ್ಪಿಗಾಗಿ ಅವರು ಪಾಪ ಪ್ರಕ್ಷಾಳನ ಮಾಡ್ಕೊಳಕ್ಕಂತ ಹೇಳಿ ಸಮುದ್ರ ರಾಜನ್ನ ಕೇಳಿದಾಗ ಸಮುದ್ರ ಹಿಂದೆ ಹೋಯಿತು. ಆಗ ಇಲ್ಲಿ ಪಂಚಪಾಂಡವರು ಧರ್ಮ ಭೀಮ ಅರ್ಜುನ ನಕುಲ ಸಹದೇವರ ಹೆಸರಿನ ಮೇಲೆ ಇಲ್ಲಿ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿ ಅವರು ದೈವ ಪೂಜೆಯನ್ನು ನೆರವೇರಿಸಿ ಅವರ ಪಾಪವನ್ನು ಪ್ರಕ್ಷಾಳನೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದಂಥ ಸ್ಥಳ ಇದು. ಅಂಥ ಪುಣ್ಯಸ್ಥಳ ಈ ಗುಜರಾತ್ನ ನಿಷ್ಕಳಂಕ, ಅಂದರೆ ಯಾವ ವಿಧವಾದ ಕಳಂಕಗಳು ಪಾಪಗಳು ಇಲ್ಲದಂತೆ ನೋಡ್ಕೊಳ್ಳೋಂತಹ ಮಹಾದೇವರು ಆಶೀರ್ವಾದ ಮಾಡ್ತಾನೆ ಎಂಬ ಒಂದು ನಂಬಿಕೆ ಇದೆ. ಆ ಒಂದು ನಂಬಿಕೆಯಿಂದಲೇ ಇಲ್ಲಿ ಆ ಭಗವಂತನ ಆಶೀರ್ವಾದ ಪಡೀಲಿಕ್ಕೆ ಕರ್ನಾಟಕಾದ್ಯಂತ ಅಲ್ಲದೆ ಸುತ್ತಮುತ್ತಲ ಮಹಾರಾಷ್ಟ್ರ, ತಮಿಳುನಾಡು ದೇಶಾದ್ಯಂತ ಜನಗಳು ಇಲ್ಲಿಗೆ ಬಂದು ಪೂಜೆ ಪುನಸ್ಕಾರ ನೆರವೇರಿಸಿ ಪಾಪ ಪ್ರಕ್ಷಾಳನೆ ಮಾಡಿಕೊಂಡು ನಿಷ್ಕಳಂಕ ಮಹಾದೇವನ ಪೂಜೆ ಮಾಡಿ ನಿಷ್ಕಳಂಕವಾಗಿ ತಮ್ಮ ತಮ್ಮ ಊರುಗಳಿಗೆ ಸೇರಿಕೊಂಡು ಮುಂದಿನ ಜೀವನವನ್ನು ಸಾಗಿಸ್ತಾರೆ ಶಾಂತಿಯಿಂದ.
Stand photo twenty rupees. Twenty twenty. Yeah, one minute photo copy.
జెండా వరకు వస్తుందండి. ఇప్పుడు ఇక్కడ శివుడు.
Yeah,
వాళ్ళు ఎక్కడ చూస్తారు?
ಈಗ.
ఈయన ధర్మరాజు.